Hello guys, welcome back to my channel Ganu's lifestyle. Please subscribe to my channel and press the bell icon. ಇದು ಬಂದು ರ್ಯಾಂಡಮ್ ವ್ಲಾಗ್ ಆಗಿರುತ್ತೆ. ಈ ವ್ಲಾಗಲ್ಲಿ ನಾನು ಮತ್ತು ಹಂಸ ಇಬ್ಬರು ಸಹ ಹಾಸ್ಟೆಲ್ಗೆ ಹೋಗಿದ್ದು, ಅಂದರೆ ಸೃಷ್ಟಿ ಮಿಶ್ರಾ ಮತ್ತು ಪಾಟೀಲ್ ಅವರ ಹಾಸ್ಟೆಲ್ಗೆ ಹೋಗಿ ಅಲ್ಲಿ ಮ್ಯಾಗಿ ಮತ್ತು ಸೂಪ್ ಮಾಡಿದ್ದೀವಿ. ಅಲ್ಲೆಲ್ಲ ಫನ್ನಿ ಏನೇನು ಫನ್ ಎಲ್ಲ ನಡೀತಿದೆ ಅದನ್ನೆಲ್ಲ ಸಹ ಆ್ಯಡ್ ಮಾಡಿರ್ತೀನಿ. ಎಲ್ಲನೂ ಸಹ ನೋಡಿ ಎಂಜಾಯ್ ಮಾಡಿ ಅಂತ ಹೇಳಿ ಹೇಳಿ ಕೇಳ್ಕೊತೀನಿ. ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅದ್ರ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. Thank you so much for watching. Video.
अरे यार, हो गया इसका फिर से व्लॉग चालू।
Guys ನೋಡಿ, ಇವಾಗ ಗರ್ಲ್ಸ್ ಹಾಸ್ಟೆಲ್ಗೆ ಬಂದಿದ್ದೀವಿ. ನೋಡಿ ಗಾಯ್ಸ್, ಇವರಿಬ್ರು ಕನ್ನಡ ಬರಲ್ಲ, ಹಿಂದಿ ಬರುತ್ತೆ. ನಮಗೆ ಇಂಗ್ಲೀಷ್ ಬರ್ ಇಂಗ್ಲೀಷ್ ಬರುತ್ತೆ ಅವ್ರಿಗೆ, ಬಟ್ ಪರವಾಗಿಲ್ಲ, ಮ್ಯಾನೇಜಬಲ್. ನೋಡಿ, ಇವಾಗ ಹೋಗ್ತಾ ಇದ್ದೀವಿ ರೂಮ್ಗೆ. ಏನೋ ಟ್ರೈ ಮಾಡ್ತಾರಂತೆ ಹೊಸ ರೆಸಿಪೀಸು. ನೋಡಿ ಗಾಯ್ಸ್, ಇವರೇ ಪಾಟೀಲ್, ಪಾಟೀಲ್ ಜಿ ಗಾಯ್ಸ್.
ऑस्कर अवार्ड मिल गया तेरे को।
ನೋಡಿ ಗಾಯ್ಸ್, ಇವಾಗ ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದೀವಿ. ಇವ್ರಿಗಿರೋದು ಮೂರನೇ ಫ್ಲೋರಲ್ಲಿ ರೂಮು.
कैसे करते हैं ये?
ಸಾಕ್ ಬಾ.
She always have चक्कर, फिर से इसको चक्कर आ रहा है। क्या? कौन किसे लेने आया?
ಮನೆಗೂ ರೀಚ್ ಆದವು ಈ ರೂಮ್ಗೆ. ನಮ್ಮ ಪಾಟೀಲ್ ಜಿ ಅವ್ರದ್ದು ರೂಮ್ಗೆ ರೀಚ್ ಆಗಿದ್ದೀವಿ. ಪಾಟೀಲ್ ಜಿ ಅವ್ರ ರೂಮ್ಗೆ. ಇದೇ ರೂಮಾ? ನೋಡೋಕ್ಕಾಗಲ್ಲ ಅಂತ ಹೇಳೋಕ್ಕಾಗಲ್ಲ, ಏನು ಮಾಡೋಕ್ಕಾಗುತ್ತೆ ಹೇಳಿ? ಗರ್ಲ್ಸ್ ಹಾಸ್ಟೆಲ್ ಅಂದಮೇಲೆ ಕಾಮನ್ ಇದ್ದಿದೆ, ನೋಡೋಕ್ಕಾಗಲ್ಲ, ಗೊತ್ತಲ್ಲ. ಹುಡುಗಿರಾದ್ರೂ ಅಷ್ಟೇ, ಹುಡುಗರಾದ್ರೂ ಅಷ್ಟೇ, ಎಲ್ಲ ಕಾಮನು. ನೋಡಿ ಗೈಸ್, ಬಂದಿದ್ದೀವಿ ಇವಾಗ ಗರ್ಲ್ಸ್ ಹಾಸ್ಟೆಲ್ಗೆ. ಪಾಟೀಲ್ ಜಿ ರೂಮ್ ಇದು.
क्या पाटिल जी भाई?
ನೋಡಿ ಗಾಯ್ಸ್, ಬಂದಿದ್ದೀವಿ.
This is Ripa's bed.
ಇವರೇ ನಮ್ಮಿಬ್ರು ಫ್ರೆಂಡ್ಸು. ನೋಡಿ, ಒಂದು ಹಾಸ್ಟೆಲ್ ಏನನ್ಬೋದು, ರೂಮ್ ಟೂರ್ ಮಾಡ್ತಾ ಇದ್ದೀನಿ ಹೇಗಿದೆ ಅಂತ.
रही है। Tell them to shift in their room only.
ನೋಡಿ, ಹಿಂಗಿದೆ ಹಾಸ್ಟೆಲು. ನೋಡಿ, ಕ್ಯೂಟಾಗಿರೋ ಮಿರರು, ಎಷ್ಟು ದೊಡ್ಡ ಮಿರರ್ ಇದೆ. ಹಂಸ ಎಲ್ಲ ವಾತಾವರಣ ಎಲ್ಲ ನೋಡ್ತಾ ಇದ್ದಾಳೆ, ಅಲ್ಲಿ ಏನೇನೋ ಮಾಡ್ತಾ ಇದ್ದಾಳೆ. ಏನು ಯಾರು? ನೋಡಿ, ನಮ್ಮ ಮಿಶ್ರಾಜಿ ಬಂದರು ಗೈಸ್. ನೋಡಿ, ಕಾಲೇಜ್ ಔಟ್ಫಿಟ್ಟಿಂದ ಇವಾಗ ಮನೆ ಔಟ್ಫಿಟ್ಟಿಗೆ. ಇವರೇ cooking chef. One minute chef
Sahana.
See guys, ಇವತ್ತು ಕ್ಲಾಸಲ್ಲಿ ವೈವಾ ಕ್ವಶನ್ಸ್ ಇತ್ತು.
Nice.
ನಮ್ಮ ಹಂಸದು ನೋಡಿ ಹಾಗೆ ಹೆಂಗೆ ಬರ್ದಿದ್ದಾರೆ ಕೈ ಮೇಲೆ ಅಂತ.
इसका भी दिखा दे।
ಈಗ ನಾವು ಸೃಷ್ಟಿ ಮಿಶ್ರಾ ಅವರ ರೂಮಿಗೆ ಹೋಗ್ತಾ ಇದ್ದೀವಿ. ಮಿಶ್ರಾಜಿ ರೂಮ್ಗೆ ಹೋಗ್ತಾ ಇದ್ದೀವಿ. ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ ಹಾಸ್ಟೆಲ್ ಹೇಗಿದೆ ಅಂತ.
ಬರ್ರಿ ಎಲ್ಲರೂ ಬಂದವ್ರೆ.
ನೋಡಿ ಎಲ್ಲರೂ ಯಾರು ಜಾಯ್ನ್ ಆಗ್ತೀರಾ ಮುಂದೆ ಕಾಲೇಜ್ಗೆ, ಹೆಲ್ಪ್ ಆಗುತ್ತೆ. ಹೇಗೆ ಹೇಗೆ ಆಡ್ತಿದ್ದಾರೆ ಇಬ್ಬರು ಅಂತ. ತು ಮ್ಯಾಗಿ ಮಾಡಬೇಕು ಅಂದ್ಕೊಂಡಿದ್ದೀವಿ, ಅದಕ್ಕೋಸ್ಕರ ಹಾಸ್ಟೆಲ್ಗೆ ಬಂದಿರೋದು.
You want chocos also?
ನೋಡಿ ಏನೇನೆಲ್ಲ ಇಟ್ಕೊಂಡಿದ್ದಾರೆ ನಮ್ಮ Mishraji ಅವರು.
I will eat them.
ಹೀಗಿರುತ್ತೆ ಚೇಂಜ್ ಕಾಸ್ಟ್ಯೂಮ್ ಪಾಟೀಲ್ ಜಿ. ನೀವಂತೂ ಮಾಡೋಣ ಅಂತೇಳಿ ಡಿಸೈಡ್ ಮಾಡಿದ್ದೀವಿ. ಸೊ ಅದಕ್ಕೋಸ್ಕರ ನೋಡಿ ನೀರು ಬಿಸಿ ಆಗ್ತಿದೆ, ಮ್ಯಾಗಿ ಇಲ್ಲಿ ರೆಡಿ ಇದೆ. ಈಗ ಮ್ಯಾಗಿ ಮಾಡೋಣ ಅಂತ
पानी लेके आना, पानी नहीं है मेरे पास।
Hello, मेरे पास भी नहीं है पानी।
तो जा नीचे से भर के ला।
भाई ऐसे तेरी नौकरानी दिखती हूँ मैं।
ಚೆಫ್ ಮಾಡ್ತಾ ಇದ್ದಾರೆ.
वो शॉर्ट्स किसके पास है? इधर किसी के पास नहीं है भाई। हॉस्टल में कैसे होगा पूछ रहा है?
ಚೆಫ್ ಇವರೇ ಚೆಫ್.
अंशु नहीं रे, हमारे पास तो नहीं है। हमारे पास शॉर्ट ही नहीं है।
नहीं है रे इधर किसी।
विश्वास नहीं है तो आके चेक करके देख बोल उसको।
रख ये दो।
इसलिए तो बोल रही हूँ फिला को कॉल करो ना।
ಮ್ಯಾಗಿ ಪ್ರಿಪೇರ್ ಮಾಡ್ತಾ ಇದ್ದಾರೆ ನಮ್ಮ ಪಾಟೀಲ್ ಜಿ ಅವರು.
फीला को कॉल कर ना।
ले ले मिल रहा है वो।
मार बात कर। हेलो फीला,
वो बकचोद वाले ने साला बहन का पकड़ा, उसका मुझे बहुत गुस्सा आ रहा है यार।
बहन चोद है वो, बहन का पकौड़ा नहीं है।
सबको क्या?
फीला,
Where are you?
we don't have नमक।
उसमें स्टेपलर मारा है।
ಗಾಯ್ಸ್
Come she.
ये सब
बस बस कर बस बस।
ಏಯ್ ಸಾಕು ಸಾಕು, ಎನಾಫ್ ಎನಾಫ್.
सृष्टि यार बस करना, दूसरों का भी विचार कर।
ಗಾಯ್ಸ್ ಈ ಮ್ಯಾಗಿ ತಿಂದ್ರೆ ಅಷ್ಟೇ ಶಿವನ್ ಪದಕ್ಕೆ ಹೋಗೋದಂತೂ ಗ್ಯಾರಂಟಿ ಗಾಯ್ಸ್.
मेरा विचार कर, दूसरों का छोड़ दे।
ಇಷ್ಟೊಂದು ಖಾರದ ಪುಡಿ ಉಯ್ದಿದ್ದಾರೆ ನೋಡಿ ಗಾಯ್ಸ್.
तेरा ही नहीं करना है विचार। ये ले ये ले
ये ले स्टेपलर मार के रख इसको।
ನೋಡಿ ಗಾಯ್ಸ್ ಇನ್ನೊಂದು ಕೆಟಲ್ ತಂದಿದ್ದಾರೆ, ಓಟ್ಸ್ ಏನೋ ಮಾಡೋಣ ಅಂತ.
पानी लेके आना।
अरे पानी पानी मारे क्या?
Come with me to fill the water.
Come come let's go.
ओए डस्टबिन में डालिए।
Hamsa ಬಾರೆ.
इसने तो मुझे पानी भर के लेके आया।
ये झूठा पानी है।
अरे यहाँ से।
ಏನು ಗುರು ನೋಡಿ ಗಾಯ್ಸ್, ಈಗ ಅದನ್ನು ವಾಟರ್ ಫಿಲ್ ಮಾಡಬೇಕಂತೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಹಂಸ ಅವರು ಬರ್ತಿದ್ದಾರೆ ನಮ್ಮ ಜೊತೆ.
अरे नहीं है रे, तो झगड़ा हो रहा है। Have gone for vacation. That's why our hostel is like lonely, lonely, khali.
ಖಾಲಿ ಖಾಲಿ Loan ಖಾಲಿ ಖಾಲಿ.
If they were there.
Oh, so chillam chilli.
Oh my god.
Now so peace.
Peace peace.
Hmm.
Mental mental ಪಾಗಲ್ ಪಾಗಲ್.
Arey no, just a little like this. Huh. The there is water.
Oh my God, it's your wish.
Bring, but uh, we eat from there only.
Yeah.
Like uh, warden sits there now. If warden see that we are going with food in room, she will.
ನೀರನ್ನ ತುಂಬ್ತಾ ಇದ್ದಾರೆ ಇವರೇ. ಕೊಂಡು ಬೇಜಾರ್.
Huh?
For a bottle of water you want to come here from there, from there want to come here.
Yeah, from there to here.
ಅದೇ ಆಗಿನ ಕಾಲದಲ್ಲಿ ನೀರು ಒತ್ಕೊಂಬರ್ತಾ ಇದ್ರಲ್ಲ, ಆ ಥರ ಆಯ್ತೈತೆ ಫೀಲು ಅಲ್ವೇನ? ಹಂಸ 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 ಹಂಸು, ಆವಾಗಲೇ ಆಗಿನ ಕಾಲದಲ್ಲಿ ನೀರು ಇಟ್ಕೊಂಬರೋರಲ್ಲ ಮೇಲೊಳಗಡೆ ಮೇನ್ ಮನೆವರೆಗೂ ಇಟ್ಕೊಂಡು ತಾನೇ.
Nice. Yeah. Mm.
No, you give me first. Give me a
ಹಾಂ, Maggi was done.
साला वो कैसे भी गई थी।
हाँ, यहाँ मत आने दो इसको।
ಇವಾಗ ಸಫೋಲಾ ಓಟ್ಸ್ ರೆಸಿಪಿ.
यहाँ पे तो हम अनपढ़ बैठे हैं।
ಇದೆಲ್ಲ ಹೇಳೋವಂಥದ್ದು ಏನಿಲ್ಲ, ತುಂಬ ಈಸಿ.
अरे तो वही वो रात को झगड़ा कर रहे थे। क्यों वो तो बता। क्यों मतलब मैं उससे पूछी, उस, उसका बर्थडे था, उसकी बहन ने दो मिनट पहले इलेवन फिफ्टी सेवन को कॉल किया और उसके बॉयफ्रेंड ने बारह बजे कॉल किया।
ಬಟ್ ನೋಡಿ ಎಷ್ಟು ಓದಿ ಏನೇನಿದೆ ಅಂತ ಎಲ್ಲ ಮಾಡ್ತಾ ಇದ್ದಾರೆ. ಇದೇ ದೊಡ್ಡ ಮ್ಯಾಟ್ರು ಇವ್ರಿಗೆ.
कुछ भी बकचोदी है।
उस वो इन सब ने उस
That's why she oats is ready.
Maggi is also ready. But big plate.
ನಮ್ಮ ಮಿಶ್ರಾಜಿ ಅಲ್ಲ, ನಮ್ಮ ಪಾಟೀಲ್ ಜಿ ಅವರ ಮ್ಯಾಗಿ ಸವಿಯಲು ಸಿದ್ಧ.
ಬರಕ್ಕೆ ठंडा हो।
ಗಾಯ್ಸ್, ನಮ್ಮ ಪಾಟೀಲ್ ಜಿ ಅವ್ರು ಮಾಡಿರೋಂಥ ಮ್ಯಾಗಿ ಸವಿಯಲು ಸಿದ್ಧ.
ठंडा हो गया।
ದೀಕ್ಷಾ ಅವರು ಬಂದಿದ್ದಾರೆ ತಿನ್ನಕ್ಕೆ. ನೋಡಿ, ಪಾತ್ರೆ ತೊಳೆಯುವಂಥ ಕೆಲಸ ನಮ್ಮ ಮಿಶ್ರಾಜಿ ಅವ್ರದ್ದು, ಕಸ ಗುಡಿಸೋ ಕೆಲಸ ನಮ್ಮ ಪಾಟೀಲ್ ಜಿ ಅವ್ರದ್ದು.
Bye bye.
Bye bye Bye.
We will meet tomorrow. Bye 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 guys. Where?
ಹೋಗ್ತಾ ಇದೀವಿ ಇವಾಗ
Green kurta warden.
ನೀವು ಮನೆಗೆ. ಇವಾಗ ವೀಡಿಯೋಸ್ ಎಲ್ಲ ಮಾಡಿಕೊಂಡು. What what
Show me, show me, show me. Wait.
See in YouTube. YouTube.
Hostel ಎಲ್ಲ ಮುಗಿಸ್ಕೊಂಡು ಈಗ ಮನೆಗೆ ಹೋಗಬೇಕು, ಟೈಮ್ ಆಯಿತು. ಸೊ ಅದಕ್ಕೋಸ್ಕರ ಮನೆಗೆ ಹೋಗ್ತಾ ಇದ್ದೀನಿ. ಹಾಗೆ ಆರ್ಯನೂ ಸಹ ಸಿಕ್ಕಿದ್ಲು. ಟೋಟಲಿ ನಾವಂತೂ ಎಂಜಾಯ್ ಮಾಡ್ದೋ ಹಾಸ್ಟೆಲ್ ಲೈಫ್ ಹೇಗೆ ಅಂತ ಒನ್ ಅವರಲ್ಲಿ ಎಕ್ಸ್ಪೀರಿಯೆನ್ಸ್ ಮಾಡ್ದೋ ಅಷ್ಟೇ. Thank you.